ಪ್ರತಿಯೊಬ್ಬ ನಿರ್ದೇಶಕನ ಕನಸು ಇರುತ್ತೆ ಅವ್ರಿಗೆ ಸಿನಿಮಾ ಮಾಡೋದು ಅನ್ನೋದು ಅವರು ನಮ್ಮ ಧನ್ವೀರ್ ಸರ್ ಅಭಿನಯದ ವಾಮನ ಚಿತ್ರದ ಟ್ರೈಲರ್ನ ಬಿಡುಗಡೆ ಮಾಡಿಕೊಟ್ಟಿರೋದಕ್ಕೆ ಇಲ್ಲಿಂದ ರಾಜಸ್ಥಾನ್ಗೆ ಅವ್ರಿಗೆ ಕೇಳಿಸೋವರೆಗೂ ಥ್ಯಾಂಕ್ಸ್ ನನ್ನನ್ನು ಹೇಳ್ಕೊಳ್ತೀನಿ ಆಮೇಲೆ ವಾಮನ ಕತೆ ಅದು ಚೇತನ್ ಸರ್ ಅವರ ಹತ್ರ ತಲುಪೋದಕ್ಕೆ ಕಾರಣವಾದಂಥ ನಮ್ಮ ಧನ್ವೀರ್ ಸರ್ ಹಾಗೂ ಮಾರುತಿ ಅಣ್ಣ ಅವರಿಗೆ ನಾನು ಥ್ಯಾಂಕ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಚೇತನ್ ಸರ್ ನಿಜಕ್ಕೂ ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ ಅನ್ನೋದಕ್ಕೆ ನೀವು ಟ್ರೈಲರಲ್ಲಿ ನೋಡ್ತಾ ಇರೋವಂಥ ತಾರಾಬಳಗ ಮತ್ತು ಟೆಕ್ನಿಷಿಯನ್ಸೇ ಕಾರಣ ಆಗ್ತಾರೆ ಮೊದಲ ಬರ್ತಿ ಟ್ರೈಲರ್ ಎಲ್ರಿಗೂ ಇಷ್ಟ ಆಯಿತಾ ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳಿ ಟ್ರೈಲರ್ ಇಷ್ಟ ಆಯಿತಾ ಏಪ್ರಲ್ ಹತ್ತು ಇದೇ ಥರ ಥಿಯೇಟ್ರಲ್ಲಿ ವಾಮನಾಗೂ ನೀವು ಸ್ವಾಗತ ಕೋರಿ ಜಯ ಬೇರಿ ಬಾರಿಸ್ಬೇಕು ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ ಹಾಗೂ ಇಡೀ ಕರ್ನಾಟಕದ ಜನತೆಗೆ ಕೇಳ್ಕೊಳ್ತೀನಿ ಯಾಕೆಂದರೆ ವಾಮನ ಒಂದು ಅಪ್ಪಟ ಕನ್ನಡ ಸಿನಿಮಾ ಅದು ಸೊ ಕನ್ನಡ ಸಿನಿಮಾ ಗೆಲ್ಲಬೇಕು ಥಿಯೇಟ್ರ್ಗಳಲ್ಲಿ ನುಗ್ಗಿ ಥಿಯೇಟ್ರ್ಗಳಲ್ಲಿ ನೀವು ಸಿನಿಮಾ ನೋಡಿ ನಮ್ಮನ್ನು ಆರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಇದೇ ಥರ ಮತ್ತು ನಮ್ಮ ಚೇತನ್ ಸರ್ ಪ್ರೊಡ್ಯೂಸರ್ ಮತ್ತು ರೂಪಾ ಮ್ಯಾಮ್ ಅವರಿಗೆ ನಾನು ಥ್ಯಾಂಕ್ಸ್ನ ಹೇಳ್ಕೊಳ್ತೀನಿ ದೊಡ್ಡ ತಾರಾ ಬಳಗ ಅಂತ ಹೇಳಿದ್ದೆ ಮೊದಲಾವರ್ತಿ ತಾರಾ ಬಳಗದಲ್ಲಿರೋ ನಮ್ಮ ತಾರಾ ಅಮ್ಮ ಅವರಿಗೆ ದೊಡ್ಡ ನಮನಗಳನ್ನ ನಾನು ತಿಳಿಸ್ಕೊಳ್ತೀನಿ ಯಾಕೆಂದರೆ ಪಾತ್ರ ಬರೆಯುವಾಗ ತಾಯಿ ಪಾತ್ರ ತಾರಾ ಅಮ್ಮನೇ ಇರಬೇಕು ಅನ್ನೋದು ಬರೆಯುವಾಗ ಇದ್ದಂಥದ್ದು ಹೀರೋಗೆ ಹೇಳಿದಾಗ ಹೀರೋಗೂ ಇದ್ದಂಥದ್ದು ನಮ್ಮ ಚೇತನ್ ಸರ್ಗೆ ಹೇಳಿದಾಗ ಚೇತನ್ ಸರ್ಗೂ ಇದ್ದಂಥದ್ದು ಹಂಗಾಗಿ ಮೂರು ಜನ ವಾಮನ ಸೇರಿ ತಾರಾ ಅಮ್ಮ ಬೇಕು ಅಂತ ನಾವು ಕೇಳಿದ್ವಿ ಅದನ್ನು ಕೊಟ್ಟಂಥ ಚೇತನ್ ಸರ್ ಅವರಿಗೆ ನಾನು ಥ್ಯಾಂಕ್ಸ್ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಹಾಗೂ ನಾಯಕರುಗಳಿಗೆಲ್ಲ ಕಲಾನಾಯಕ ನಮ್ಮ ಸಂಪತ್ ಸರ್ ಅವರು ವಾಯ್ಸು ಗತ್ತು ಗಂಭೀರ ಬಂದರೆ ಹಂಗಿರುತ್ತೆ ನಿಜಕ್ಕೂ ಹೇಳ್ತೀನಿ ವಾಮನದಲ್ಲಿ ಬೇರೆ ಥರ ಅವ್ರ ವೇರಿಯೇಷನ್ಸ್ ಇದೆ ಸಂಪತ್ ಸರ್ನ ನೀವು ನಿಜಕ್ಕೂ ಎಂಜಾಯ್ ಮಾಡ್ತೀರಾ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಹಾಗೆ ಇನ್ನೊಬ್ಬರು ಇದ್ದಾರೆ ಆದಿತ್ಯ ಮೇನನ್ ಸರು ಅವ್ರದ್ದು ಅಷ್ಟೇ ನಮ್ಮ ಸಂಪತ್ ಸರ್ ನಾಯಕರುಗಳನ್ನ ಕಲನಾಯಕರಾದರೆ ನಮ್ಮ ಆದಿತ್ಯ ಮೇನನ್ ಸರ್ ಕಲನಾಯಕರುಗಳನ್ನ ಕಲನಾಯಕ ಆತ ಸೊ ಹಂಗಾಗಿ ವಾಮನದಲ್ಲಿ ಪೆಟ್ರೋಲ್ ಪ್ರಸನ್ನ ಕಾಕ್ರೋಜ್ ಸರು ಮತ್ತು ಕೋಟೆ ಪ್ರಭಾಕರು ಭೂಷಣ್ ಮಾಸ್ಟ್ರು ಆಮೇಲೆ ಸಚಿತಾನಂದ ಅರುಣ್ ಶ್ರೀರಾಮಯ್ಯ ಅಂತ ಒಂದು ದೊಡ್ಡ ತಾರಾ ಬಳಗ ಇದೆ ಇನ್ಕ್ಲೂಡಿಂಗ್ ಕೆ ಆರ್ ಪೇಟೆ ಕೂಡ ಇದ್ದಾರೆ ಸೊ ಎಲ್ಲ ತಾರಾ ಬಳಗನ್ನ ನಿಮ್ಮನ್ನು ರಂಜಿಸೋದಕ್ಕೆ ಏಪ್ರಿಲ್ ಹತ್ತನೇ ತಾರೀಕು ಬರ್ತಾರೆ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಹಾಗೂ ನಮ್ಮ ಟೆಕ್ನಿಕಲ್ ಟೀಮ್ ಆದಂಥ ಮಹೇಂದ್ರ ಸಿಂಹ ಕ್ಯಾಮ್ರಾಮ್ಯಾನ್ ಅವರು ದೃಶ್ಯಾವಳಿಗಳನ್ನ ನೀವು ಹತ್ತನೇ ತಾರೀಕು ನೋಡ್ತೀರಾ ನಿಜಕ್ಕೂ ವಾಮನಕ್ಕೆ ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡ್ತೀನಿ ಅಂದರು ಡಿ ಒ ಪಿ ಸರ್ ಮಹೇಂದ್ರ ಸಿಂಹ ಸರ್ ಮ್ಯಾಜಿಕ್ ಕ್ರಿಯೇಟ್ ಮಾಡಿದ್ದಾರೆ ಆಮೇಲೆ ಅಜ್ನೀಶ್ ಲೋಕನಾಥ್ ಸರ್ ಮತ್ತು ಬಾಬಿ ಮ್ಯಾಮ್ ನಮಗೆ ಇನ್ನಿಲ್ಲದಂಥ ಕೊಡುಗೆ ನಾಲ್ಕು ಹಾಡುಗಳನ್ನು ಕೊಟ್ಟಿದ್ದಾರೆ ಆ ನಾಡಕ್ಕೂ ಹಾಡುಗಳಲ್ಲಿ ಹಾಡದಂಥ ಮತ್ತು ಬರೆದಂಥ ಪ್ರತಿಯೊಬ್ಬರನ್ನು ನೆನೆಸ್ಕೊಳ್ತೀನಿ ನಾಗೇಂದ್ರ ಪ್ರಸಾದ್ ಸರ್ ಪ್ರಮೋದ್ ಮರವಂತೆ ಹಾಗೂ ಪುನೀತ್ ಆರ್ಯನ್ ಅವ್ರನ್ನ ನೆನೆಸ್ಕೊಳ್ತೀನಿ ನಾನು ಆಮೇಲೆ ಆಡದಂಥ ಪ್ರತಿಯೊಬ್ಬರನ್ನೂ ನೆನೆಸ್ಕೊಳ್ತೀನಿ ಮತ್ತು ಆ್ಯಕ್ಷನ್ ಇದೆ ಅರ್ಜುನ್ ಮಾಸ್ಟ್ರಿಗೆ ವಿಕ್ರಮ್ ಅವ್ರ ಮಾಸ್ಟ್ರಿಗೆ ಆ್ಯಕ್ಷನ್ ಮಾಡಿಕೊಟ್ಟು ಅವ್ರಿಗೆ ಥ್ಯಾಂಕ್ಸ್ ಹೇಳ್ಕೊಳ್ತೀನಿ ಸ್ಪೆಷಲಿ ಜಾಲಿ ಬಾಸ್ಟಿನ್ ಮಾಸ್ಟ್ರಿಗೆ ಥ್ಯಾಂಕ್ಸ್ ಕೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ಆರ್ಟ್ ಮಾಡಿದಂಥ ಪ್ರಪ್ರಥಮವಾಗಿ ನಂತರ ಚೊಚ್ಚಳ ನಿರ್ದೇಶನ ಥರ ಪ್ರಥಮವಾಗಿ ಹಾಟ್ ಡೈರೆಕ್ಟ್ ಮಾಡಿದಂಥ ನವೀನ್ ಆಡೋ ಅಲ್ಲಿ ಅವ್ರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಓವರ್ ಆಲ್ ಆಗಿ ಎಲ್ಲ ಟೆಕ್ನಿಷಿಯನ್ಸು ಇದಕ್ಕೆ ದುಡಿದಿದ್ದಾರೆ ಎಕ್ಸಿಕ್ಯೂಟಿವ್ ಆದವಂಥ ಪ್ರವೀಣ್ ಮತ್ತು ಪ್ರೊಡಕ್ಷನ್ ಎಡ್ ಮಹೇಶ್ ಮತ್ತು ನಮ್ಮ ಎಲ್ಲರನ್ನು ರೀಚ್ ಮಾಡಿಸೋವಂಥ ಮದಗಜ ಡೈರೆಕ್ಟರ್ ಮಹೇಶ್ ಅವ್ರಿಗೂ ನಾನು ಥ್ಯಾಂಕ್ಸ್ನ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ನನ್ನ ಇಲ್ಲಿವರೆಗೂ ತಗೊಂಬಂದು ನಿಲ್ಲಿಸೋದಕ್ಕೆ ಕಾರಣ ಆದಂತ ನನ್ನ ಹೆಂಡ್ತಿ ಸವಿತ್ರ ಅವಳಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ನನ್ನ ಗೆಳೆಯ ನವೀನ್ ಕುಮಾರ್ ಮಲ್ಲಪ್ಪ ಬೇಗೂರ್ ಅವನಿಗೂ ನಾನು ಥ್ಯಾಂಕ್ಸ್ನ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸೊ ಎಲ್ರಿಗೂ ಒಟ್ಟಾರೆ ಥ್ಯಾಂಕ್ಸ್ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಒಂದು ಮಾತ್ರ ಹೇಳ್ತೀನಿ ವಾಮನ ನಿಜಕ್ಕೂ ನಿಮ್ಮನ್ನೆಲ್ರನ್ನು ರಂಜಿಸ್ತಾನೆ ತಾಯಿಯ ವ್ಯತೆ ನಮ್ಮ ವಾಮನನ ಕತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ತಾಯಿನ ಇಷ್ಟ ಪಡೋರು ಪ್ರತಿ ಒಬ್ರುನು ಗುಣನ ಇಷ್ಟಪಡ್ತಾರೆ ಪಡ್ತಾರೆ ಯಾಕೆ ಅಂದ್ರೆ ಗುಣ ಅವ್ನು ಒಳ್ಳೆವ್ನ ಕೆಟ್ಟವನ ಏಪ್ರಿಲ್ ಹತ್ತನೇ ತಾರೀಕು ಗೊತ್ತಾಗುತ್ತೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್